ನಿಮ್ಮನ್ನು ನೀವೇ ಉತ್ತೇಜಿಸಿಕೊಳ್ಳಿ. ಆಧುನಿಕತೆ ಬೆಳೆದಂತೆ ಗ್ಲೋಬಲ್ ವಿಲೇಜ್ ಪರಿಕಲ್ಪನೆಯ ಇಂದಿನ ದಿನಗಳಲ್ಲಿ ಎಲ್ಲರ ಜೀವನ ಜಾಗತಿಕ ಮಟ್ಟದಲ್ಲಿ ತೆರೆದುಕೊಳ್ಳುತ್ತಿದೆ. ಒಂದು ಊರಿಗೋ, ಪ್ರಾಂತ್ಯಕ್ಕೋ, ರಾಜ್ಯಕ್ಕೋ ಸೀಮಿತವಾಗಿರದೆ ಹಲವು ಕ್ಷೇತ್ರಗಳಲ್ಲಿ ಇಡೀ ವಿಶ್ವವೇ ಸ್ಪರ್ಧೆಗಿಳಿದಿದೆ. ಇಂತಹ ಕಠಿಣ ಸ್ಪರ್ಧೆಯನ್ನು ಎದುರಿಸುವ ವ್ಯಕ್ತಿಗೆ ಸ್ವಪ್ರೇರಣೆ ಅವಶ್ಯ. ಸ್ವಪ್ರೇರಣೆಯ ಕೊರತೆ ಎಂಬುದು ಚಿಕ್ಕ ಸಮಸ್ಯೆಯಂತೆ ಕಂಡರೂ ಅದು ಸೂಕ್ಷ್ಮವಾಗಿ ವ್ಯಕ್ತಿತ್ವದ ಮೇಲೆಯೇ ಪರಿಣಾಮ ಬೀರಬಲ್ಲದು. ಆತ್ಮವಿಶ್ವಾಸದ ಕೊರತೆ, ಬೇಕು ಬೇಡಗಳನ್ನು ಸಮರ್ಪಕವಾಗಿ ಸಂವಹನಿಸಲು ವಿಫಲರಾಗುವುದು, ಸ್ವನಿರ್ದೇಶನದ ಕೊರತೆ, ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗದೇ ಇರುವುದು, ಇವೆಲ್ಲ ಸ್ವಪ್ರೇರಣೆಯ ಕೊರತೆಯಿಂದಲೇ ಎದುರಾಗುವ ಸಮಸ್ಯೆಗಳು. ಆತ್ಮವಿಶ್ವಾಸದ ಕೊರತೆ. ಆತ್ಮವಿಶ್ವಾಸದ ಕೊರತೆಯೇ ಸ್ವಪ್ರೇರಣೆಯ ಕೊಲೆಗಾರ. ಆತ್ಮವಿಶ್ವಾಸದ ಕೊರತೆಯು ಗುಣಾತ್ಮಕ ಯೋಚನೆಗಳನ್ನು ಹುಟ್ಟುಹಾಕುತ್ತದೆ. ಆಗ ಮನಸ್ಸಿನಲ್ಲಿರುವ ಭೂತಕಾಲದ ಸೋಲು, ಕೆಟ್ಟ ಘಟನೆಗಳು, ದೌರ್ಬಲ್ಯಗಳು ಮನಸ್ಸನ್ನೇ ಆಳಲು ಪ್ರಾರಂಭ ಮಾಡುತ್ತವೆ. ಇಂತಹ ಸಂದರ್ಭ ಎಷ್ಟೋ ಜೀವಗಳನ್ನು ಬಲಿ ಪಡೆದುಕೊಂಡಿವೆ. ಅತಿಯಾದ ನಿರೀಕ್ಷೆ, ಹಣಗಳಿಸುವ ಹಪಾಹಪಿ, ಪ್ರೇಮ ವೈಫಲ್ಯ, ಹತಾಶೆ ಇವೆಲ್ಲವುಗಳಿಂದ ಘಾಸಿಗೊಳ್ಳುವ ಮನಸ್ಸು ದುಡುಕುವ ಪ್ರಯತ್ನಕ್ಕೆ ಹಾಕುತ್ತದೆ. ಇಂತಹ ಪ್ರಕರಣಗಳು ನಗರಗಳಲ್ಲಿ ಅತ್ಯಧಿಕ. ನಮ್ಮ ಹತಾಶೆಯನ್ನು ಸ್ನೇಹಿತರಲ್ಲಿಯೋ, ಒಡಹುಟ್ಟಿದವರಲ್ಲೋ, ತಂದೆ ತಾಯಿಗಳಲ್ಲಿಯೋ ಹೇಳಿಕೊಂಡು ಅವರಿಂದ ಸಮಾಧಾನ ಪಡೆಯುವುದು ಉತ್ತಮ. ಆದರೆ ಎಲ್ಲ ಸಂದರ್ಭದಲ್ಲಿಯೂ ಅವರೆಲ್ಲ ನಮ್ಮೊಂದಿಗೆ ಇರಲು ಸಾಧ್ಯವಾಗದೇ ಇರಬಹುದು. ನಮ್ಮ ಕೆಲಸ ಕಾರ್ಯಗಳಿಗೆ ಬೇರೆಯವರಿಂದ ಸ್ಫೂರ್ತಿ ಸಿಗಲಿ ಎಂದು ಅಪೇಕ್ಷಿಸುವುದು ಅಪಾಯಕಾರಿ. ಹೀಗಾಗಿ ಪ್ರೇರಣೆಗೆ ಬೇರೆಯವರನ್ನು ಅವಲಂಬಿಸಿರುವುದಕ್ಕಿಂತ ನಮಗೆ ನಾವೇ ಪ್ರೇರಕರಾಗಿರುವುದು ಒಳ್ಳೆಯದು. ಹೀಗೆ ಮಾಡಿ: ತನ್ನ ಮೇಲೆ ತಾನು ನಂಬಿಕೆ ಇಡುವುದು, ತನಗೆ ತಾನೇ ಧೈರ್ಯ ತಂದುಕೊಳ್ಳುವುದು, ಸ್ವತಃ ತಾನೇ ನಿರ್ದೇಶಿಸಿಕೊಳ್ಳುವುದು, ಗೆದ್ದೇ ಗೆಲ್ಲುತ್ತೇನೆ ಎಂಬ ಆತ್ಮವಿಶ್ವಾಸ, ಧನಾತ್ಮಕ ಯೋಚನೆಗಳು ಸದಾ ನಮ್ಮನ್ನು ಕ್ರಿಯಾಶೀಲರನ್ನಾಗಿಸುತ್ತವೆ. ನಮ್ಮಲ್ಲಿರುವ ಧನಾತ್ಮಕ ಅಂಶಗಳನ್ನು ಪಟ್ಟಿ ಮಾಡಿ. ಬೇರೆಯವರಿಗಿಂತ ನಾವು ಹೇಗೆ ಭಿನ್ನ ಎಂಬುದನ್ನು ಅರಿತುಕೊಂಡರೆ ಆ ಧನಾತ್ಮಕ ಅಂಶಗಳಿಂದ ನಮ್ಮ ಮನಸ್ಸು ಸದಾ ಉಲ್ಲಸಿತವಾಗಿರುತ್ತದೆ. ನಮ್ಮ ದೌರ್ಬಲ್ಯಗಳನ್ನು ಪಟ್ಟಿ ಮಾಡಿ ಆ ದೌರ್ಬಲ್ಯಗಳಿಂದ ಹೊರಬರುವ ಮಾರ್ಗೋಪಾಯಗಳ ಅರಿವು ಅತ್ಯಗತ್ಯ. ನಮಗೆ ನಾವೇ ಪುಟ್ಟ ಪುಟ್ಟ ಗುರಿಯನ್ನು ಹಾಕಿಕೊಂಡರೆ ಗುರಿಯನ್ನು ತಲುಪಿದಾಗ ಆತ್ಮಾನಂದವಾಗುತ್ತದೆ. ಆದದ್ದೆಲ್ಲ ಒಳ್ಳೆಯದು, ಒಳ್ಳೆಯದಕ್ಕಾಗಿಯೇ ಇದೆಲ್ಲವೂ ಆಗುತ್ತಿರುವುದು ಎಂಬ ಯೋಚನೆ ಮನಸ್ಸಿನಲ್ಲಿ ಯಾವಾಗಲೂ ಇರಲಿ. ಒತ್ತಡದಲ್ಲಿ ಮುಳುಗಿ ಸ್ವಸಂತೋಷವನ್ನು ಕಡೆಗಣಿಸಬಾರದು. ಮಾನಸಿಕವಾಗಿ ನೆಮ್ಮದಿಯಿಂದಿರಲು ಪ್ರಯತ್ನಿಸುತ್ತಲೇ ಗಡಿಬಿಡಿಯ ಜೀವನವನ್ನು ಎಂಜಾಯ್ ಮಾಡಿ.